ನಟ ದರ್ಶನ್ ಅಂದ್ರೆ ಅವರ ಅಭಿಮಾನಿಗಳಿಗೆ ಕೇವಲ ಅವರೊಬ್ಬ ಹೀರೋ ಅಲ್ಲ, ದೇವರ ರೂಪ ಅಂದ್ರೂ ಕೂಡ ತಪ್ಪಾಗಲ್ಲ. ಕಾಟೇರ ಸಕ್ಸಸ್ನಲ್ಲಿರುವ ಅಭಿಮಾನಿಗಳ ಆರಾಧ್ಯ ದೈವ, ಸ್ಯಾಂಡಲ್ವುಡ್ ಅಧಿಪತಿ, ಬಾಕ್ಸ್ ಆಫೀಸ್ ಸುಲ್ತಾನ ಎಂದೇ ಕರೆಸಿಕೊಳ್ಳುವ ನಟ ದರ್ಶನ್ಗೆ ಫೆಬ್ರವರಿ ಹದಿನಾರನೇ ತಾರೀಕು ನಲವತ್ತೇಳನೇ ಹುಟ್ಟುಹಬ್ಬದ ಸಂಭ್ರಮ. ಹೀಗಾಗಿ ಅವರ ಅಭಿಮಾನಿಗಳಿಗೆ ಅಂದು ಹಬ್ಬದ ಸಂಭ್ರಮ ಅಂದ್ರೂ ಕೂಡ ತಪ್ಪಾಗಲ್ಲ. ನಟ ದರ್ಶನ್ ಹುಟ್ಟುಹಬ್ಬಕ್ಕೆ ಅವರ ಅಭಿಮಾನಿಗಳು ಹಾರ ತುರಾಯಿ ಪೇಟ ಹಾಕಿ ಪಟಾಕಿ ಸಿಡಿಸಿ ಸಂಭ್ರಮಿಸಲು ತಿಂಗಳುಗಟ್ಟಲೆ ನಿದ್ದೆ ಇಲ್ಲದೆ ಕಾಯ್ತಾರೆ. ಹೀಗಾಗಿ ಕೇಕು, ಹಾರ, ತುರಾಯಿ ಅಂತ ಅನವಶ್ಯಕ ಖರ್ಚು ಮಾಡೋದು ಬೇಡ. ಅದೇ ದುಡ್ಡಿನಲ್ಲಿ ಬಡವರಿಗೆ, ನಿರ್ಗತಿಕರಿಗೆ, ಅಸಹಾಯಕರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ ಎಂದು ಸಾಕಷ್ಟು ವರ್ಷದಿಂದ ಹೇಳ್ಕೊಂಡೇ ಬರ್ತಿದ್ದಾರೆ. ಅವರ ಮಾತನ್ನ ಅವರ ಅಭಿಮಾನಿಗಳು ಕೂಡ ಪಾಲಿಸಿಕೊಂಡೇ ಬರ್ತಿದ್ದಾರೆ. ಹೀಗಾಗಿ ದಾಸನ ಹುಟ್ಟುಹಬ್ಬಕ್ಕೆ ದಿನಗಳು ಬಾಕಿ ಇರುವಾಗಲೇ ಅವರ ಮನೆಗೆ ಮೂಟೆಗಟ್ಟಲೆ ದವಸ ಧಾನ್ಯಗಳು ಬಂದು ಬೀಳತೊಡಗಿವೆ. ಇನ್ನು ದರ್ಶನ್ ರವರ ಆತ್ಮೀಯರು, ಅಭಿಮಾನಿಯೂ ಆಗಿರುವ ಸಮಾಜ ಸೇವಕ, ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷ ಬನ್ನೂರಿನ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ ಅವರು ಕೂಡ ಕಾಟೇರನ ಹುಟ್ಟುಹಬ್ಬಕ್ಕೆ ನಲವತ್ತೇಳು ಮೂಟೆ ಅಕ್ಕಿ ನೀಡುವ ಜೊತೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಸುಮಾರು ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ದರ್ಶನ್ ರವರ ಹೆಸರಿನಲ್ಲಿ ಇಂದು ಪರೀಕ್ಷೆ ಪ್ಯಾಡ್, ಜಾಮಿಟ್ರಿ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಈ ಹಿನ್ನೆಲೆಯಲ್ಲಿ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪರವರಿಗೆ ಶಾಲೆಯ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಈ ವೇಳೆ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು ಪ್ರಸನ್ನ ಗೌಡ, ವೆಂಕಟೇಶ್, ರವಿಕುಮಾರ್, ಘಾಟಿ ಸುಬ್ರಹ್ಮಣ್ಯ ಸೇರಿದಂತೆ ಸಹ ಶಿಕ್ಷಕರು ಉಪಸ್ಥಿತರಿದ್ದರು. ದರ್ಶನ್ ರಂತೆಯೇ ಮಹೇಂದ್ರ ಸಿಂಗ್ ಕಾಳಪ್ಪರವರು ಹಲವಾರು ವರ್ಷಗಳಿಂದ ಸಾಕಷ್ಟು ಸಮಾಜ ಸೇವೆ ಮಾಡುತ್ತಾ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ, ನಿರ್ಗತಿಕರಿಗೆ, ಅಸಹಾಯಕರಿಗೆ ತಮ್ಮ ಕೈಲಾದ ಸಹಾಯ ಮಾಡುತ್ತಾ ಬಂದಿದ್ದಾರೆ.
ಸಾಧನೆ ಮಾಡಿ. ದಯವಿಟ್ಟು ಆದಷ್ಟು ಫೋನಿಂದ ದೂರ ಇರಿ. ಯಾಕಂದ್ರೆ ಇವತ್ತಿನ ಮಕ್ಕಳು ನೋಡ್ತಾ ಇದೀವಿ, ನಿಮ್ ತಂದೆ ತಾಯಿಗಳು ಎಲ್ಲೋ ತೋಟದಲ್ಲಿ ಕೆಲಸ ಮಾಡ್ಕೊಂಡು, ಹಸು ಹತ್ರ ಕೆಲಸ ಮಾಡ್ಕೊಂಡು ನಿಮ್ಮನ್ನು ಓದಿಸ್ತಿರ್ತಾರೆ, ಕಷ್ಟಪಟ್ಟಿರ್ತಾರೆ. ಇವತ್ತು ಪ್ರತಿಯೊಬ್ಬರ ಮಕ್ಕಳು ನೋಡಿ, ನಿಮ್ಮಲ್ಲೇ ಹುಟ್ಬಿಟ್ರೆ ದರ್ಶನ್ ಇದ್ದೀರಾ, ನಿಮ್ಮಲ್ಲೇ ಗಾಂಧೀಜಿ ಇದ್ದೀರಾ, ನಿಮ್ಮಲ್ಲೇ ಭಗತ್ ಸಿಂಗ್ ಇದ್ದೀರಾ. ಬಟ್ ಸಾಧನೆ ಅನ್ನೋದು ಬಹಳ ದೊಡ್ಡದಷ್ಟೇ. ಪ್ರತಿಯೊಂದಕ್ಕೂ ಒಂದು ಸಾಧನೆ ಅನ್ನೋದಿರುತ್ತೆ. ದಯವಿಟ್ಟು ಚೆನ್ನಾಗಿ ಓದಿ. ನಿಮ್ಗೆ ಏನೇ ಸಮಸ್ಯೆ ಇದ್ರು ನಾನು ನಿಮ್ ಜೊತೆಲಿ ಇರ್ತೀನಿ. ನನ್ನ ಆಸೆ ಏನು ಅಂದ್ರೆ ನಮ್ಮ ವಿಶ್ವನಾಥ್ಪುರ ಶಾಲೆ ಒಂದು ದೊಡ್ಡ ಮಟ್ಟದಲ್ಲಿ ಬರ್ಬೇಕು. ವಿಶೇಷವಾಗಿ ಇನ್ನೊಂದು ನಾನು ಈ ಒಂದು ಸಂದರ್ಭದಲ್ಲಿ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ಈ ವರ್ಷ, ಹೋದ ವರ್ಷ ಮೇಲೂರು, ಶಿಡ್ಲಘಟ್ಟ ತಾಲೂಕು ಮೇಲೂರಲ್ಲಿ ಪ್ರಥಮ ಸ್ಥಾನ ಯಾರು ಬರ್ತಾರೋ ಅವ್ರಿಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕಡೆಯಿಂದ ಒಂದು ಲ್ಯಾಪ್ಟಾಪ್ ಕೊಡಿಸ್ತೀನಿ ಅಂತ ಹೇಳಿದೆ. ಅದೇ ಮಾತಿಗೆ ತಕ್ಕಂಗೆ ಫಸ್ಟ್ ರ್ಯಾಂಕ್ ಒಂದು ನಮ್ರತಾ ಅಂತ ಒಂದು ಹುಡುಗಿ ಬಂದು ಫಸ್ಟ್ ರ್ಯಾಂಕ್ ಬಂದು ಅಶ್ವಿನಿ ಮೇಡಮ್ ಅವ್ರ ಕಡೆಯಿಂದ ಒಂದು ಲ್ಯಾಪ್ಟಾಪ್ ಕೊಡಿಸಿದೆ. ಈ ಒಂದು ನಮ್ಮ ವಿಶ್ವನಾಥಪುರ ಶಾಲೆಯಲ್ಲಿ ಎಸ್ ಎಲ್ ಸಿ ಅಲ್ಲಿ ಫಸ್ಟ್ ರ್ಯಾಂಕ್ ಯಾರು ಬರ್ತೀರೋ, ಇದೊಂದು ಚಾಲೆಂಜ್ ಅಂತ ತಿಳ್ಕೊಳ್ಳಿ ಜೀವನದಲ್ಲಿ. ನಮ್ ಸರ್ ಕಡೆಯಿಂದ ಅವ್ರ ಪ್ರೀತಿ ಏನಿರುತ್ತೋ ನಾನು ಗಿಫ್ಟ್ ಕೊಡಕ್ಕೆ ಹೇಳಕ್ ನಾನು ಒಂದು ಗಿಫ್ಟ್ ಕೊಡಿಸ್ತೀನಿ. ಬಟ್ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಕಷ್ಟಪಟ್ಟು. ಯಾಕಂದ್ರೆ ಎಸ್ ಎಲ್ ಸಿ ಅನ್ನೋದು ಜೀವನ. ಫಸ್ಟ್ ಪಿ ಯು ಸಿ ಆದ್ಮೇಲೆ ನಮ್ಗೆ ಶಾಲೆಗೆ ಬಂದ್ರೆ ಏನ್ ನೆನಪಾಗುತ್ತೆ ಅಂದ್ರೆ, ಇಲ್ಲಿ ಯಾವುದೇ ಜಾತಿ ಇಲ್ಲ, ಇಲ್ಲಿ ಒಂದು ಶ್ರೀಮಂತರು ಬಡವರು ಅನ್ನೋದಿಲ್ಲ. ಈ ಒಂದು ಸ್ನೇಹದ ಒಡನಾಟ, ಎಲ್ಲ ಜೊತೆಲಿ ಕುತ್ಕೊಂಡು ಊಟ ಮಾಡೋದು, ಎಲ್ಲಾ ತಮಾಷೆ ಮಾಡೋದು, ಆಟ ಆಡೋದು. ಬಟ್ ಇನ್ನೊಂದ್ ಎರಡ್ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಅಷ್ಟೇ, ಆಮೇಲೆ ನೀವ್ಯಾರೋ ಇವ್ರ್ಯಾರೋ. ಆ ಒಂದು ಸ್ನೇಹ, ಆ ಒಂದು ಬಾಂಧವ್ಯ ಮತ್ತೆ ಗುರುವಿನ ಆಶೀರ್ವಾದ ಸದಾ ನಿಮ್ ಮೇಲೆ ಇರ್ಬೇಕು. ನಾನು ಅಷ್ಟೇ ನಮ್ಮ ಸರ್ ಹತ್ರ ಒಂದು ಮಾತು ಕೇಳಿದೆ, ಸರ್ ನಿನ್ನೆ ಸಂಜೆನೆ ಮಾಹಿತಿ ತಗೊಂಡಿದ್ದು, ಈ ತರ ಒಂದು ಶಾಲೆ ಇದೆ, ದಯವಿಟ್ಟು ಏನಾದ್ರು ಮಾಡಿ ಸರ್ ಅಂತ ಹೇಳಿದ್ರ. ಬೇರೆಯವರಾದ್ರೆ ಒಂದ್ ಎರಡು ದಿನ ಟೈಮ್ ಕೊಡಪ್ಪ ನೋಡೋಣ, ಅಲ್ಲಿ ಯಾರು ಎಂ ಎಲ್ ಎ ಇದಾರೆ, ಯಾರು ಲೀಡರ್ ಇದ್ದಾರೆ, ನಾನು ಫೋನ್ ಮಾಡ್ತೀನಿ ಮಾತಾಡ್ತೀನಿ. ಏನು ಇಲ್ಲ, ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರು ಅಂತ ನನ್ಗೆ ಗೊತ್ತಿಲ್ಲ. ಆದ್ರೂ ನಿನ್ನೆ ಸಂಜೆ ಆರು ಗಂಟೆಯಿಂದ ಇವತ್ತು ಇಲ್ಲಿವರೆಗೂ ಇಷ್ಟು ಒಂದು ಐಟಮ್ ನಿಮ್ಗೆ ಕೊಡ್ಸಿದ್ದಾರೆ ಅಂದ್ರೆ ಅವರು ಒಂದು ಮಾನವೀಯತೆ ದೃಷ್ಟಿಯಿಂದ ಕೊಡ್ಸಿದ್ದಾರೆ, ಇನ್ನೊಂದು ಮತ್ತೊಂದು ಅಂತ ಕೊಡ್ಸಿಲ್ಲ. ಸರ್ ಹೇಳೋ ತರ ಬನ್ನೂರ್ ಇರೋದಲ್ಲಿ ನಾವಿರೋದಿಲ್ಲಿ. ಇವತ್ತು ನಮ್ಮ ಸ್ಥಳೀಯರು ಯಾರು ಹತ್ತು ರೂಪಾಯಿ ಒಂದು ಪೆನ್ ಕೊಡ್ಸಲ್ಲ ಕೇಳಿದ್ರೆ ಅಲ್ವಾ? ಯಾಕೆಂದ್ರೆ ಪ್ರತಿಯೊಬ್ಬರು ಮಕ್ಕಳಲ್ಲೂ ಒಂದು ಬಡತನ ಅನ್ನೋದಿರುತ್ತೆ. ದಯವಿಟ್ಟು ಯಾರೋ ಅದನ್ನ ಮಿಸ್ಯೂಸ್ ಮಾಡ್ಕೋಬೇಡಿ, ಕಷ್ಟಪಟ್ಟು ಓದಿ. ತಂದೆ ತಾಯಿ ತುಂಬಾ ಕಷ್ಟಪಟ್ಟು ಬೆಳೆಸಿದ್ದಾರೆ. ಇವತ್ತು ಅವ್ರು ಸರ್ ನಮ್ ಶಾಲೆಗೆ ಬಂದು ಕೊಟ್ಟಿದ್ದಾರೆ. ಸೊ ನೀವೆಲ್ಲರೂ ಅವ್ರ ಮರ್ಯಾದೆ ಉಳಿಸ್ಬೇಕಷ್ಟೇ. ಉಳಿಸ್ತೀರಾ? ದರ್ಶನ್ ಅಭಿಮಾನಿಗಳಾಗಿದ್ರೆ ನೀವೆಲ್ಲ ಖಂಡಿತವಾಗ್ಲೂ ಡಿ ಬಾಸ್ ಅನ್ನೋ ಅಭಿಮಾನ ಇದ್ರೆ ಇವತ್ತು ಈಗ ಹೇಳ್ತಾ ಇದ್ದೀನಿ, ಈ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಜಿಲ್ಲೆ ಮೊದಲನೇ ಸ್ಥಾನ ಬರೋ ತರ ಫಸ್ಟ್ ಟೈಮ್ ಬರ್ಬೇಕು ನೀವು, ಖಂಡಿತ ಬರ್ಲೇಬೇಕು. ನಮ್ಮ ಖರ್ಚು ಏನೇ ಇದ್ರು ನಾನು ಜವಾಬ್ದಾರಿ. ನಾನು ನಿಮ್ಮಲ್ಲಿ ಒಬ್ಬ ವಿದ್ಯಾರ್ಥಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಾವು ತುಂಬಾ ಬಡತನದಿಂದ ತುಂಬಾ ಕಷ್ಟದಿಂದ ಬಂದಿದ್ದೀರಿ. ನಾವು ಓದ್ಬೇಕಾದ್ರೆ ಅಂತೂ ನಮ್ಗೆ ಯಾರು ಓದ್ಸೋರಿರ್ಲಿಲ್ಲ. ಇವತ್ತು ನಾವು ಓದ್ತೀರಿ ಅಂದ್ರೆ ನಮ್ಗೆ ಓದೋ ಅಂತ ಯೋಗ್ಯತೆನೂ ಇಲ್ಲ. ಆದ್ರೂ ಅಷ್ಟೇ ವಿದ್ಯೆ ಕಡಿಮೆ ಆದರೂ ನಡತೆ ಶುದ್ಧವಾಗಿರ್ಬೇಕು ಅಂತ ಬಸವಣ್ಣವ್ರು ಹೇಳಿದ್ದಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನಡೆದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು. ಹತ್ತು ದೇವರು ಪೂಜಿಸುವ ಬದಲು ಇತ್ತ ತಾಯಿ ತಂದೆಯನ್ನು ಪೂಜಿಸು. ದಯವಿಟ್ಟು ನಿಮ್ ತಂದೆ ತಾಯಿ ರೆಸ್ಪೆಕ್ಟ್ ಕೊಡಿ. ತಂದೆ ತಾಯಿನ ಯಾರು ಕೀಳಾಗಿ ನೋಡ್ಬೇಡಿ, ಸರಿನಾ? ಅವ್ರು ನಿಮ್ಮ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ, ತನ್ನ ಪ್ರಾಣನೇ ನಿಮ್ಮನ್ನು ಮುಡುಪಾಗಿ ಇಟ್ಟಿದ್ದಾರೆ. ಇಪ್ಪತ್ತೈದು ವರ್ಷ ಕಷ್ಟಪಟ್ಬಿಡಿ, ಎಪ್ಪತ್ತೈದು ವರ್ಷ ಜೀವನ ಸುಖವಾಗಿರುತ್ತೆ ನಿಮ್ಗೆ, ಓಕೆನಾ? ಆಲ್ the best. ಎರಡು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ನನ್ನ
ಸ್ಥಳೀಯರಾದಂಥ ಪ್ರಶಾಂತ್, ಹಳೆ ವಿದ್ಯಾರ್ಥಿ, ಸ್ಥಳೀಯರು ಆದಂಥ ಪ್ರಶಾಂತ್ ಗೌಡ್ರೆ, ಯಾಕಂದರೆ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದೇ ಗೌಡ್ರು.
ಸರ್ ಇಲ್ಲ, ಶಾಲೆ ಹಳೆ ವಿದ್ಯಾರ್ಥಿ.
ಸ್ಥಳೀಯವಾಗಿ ಈ ಶಾಲೆಗೆ ಏನು ಅಗತ್ಯತೆ ಈ ಸಂದರ್ಭದಲ್ಲಿ ಇದೆ ಅಂತಕ್ಕಂಥದ್ದನ್ನ ಅರ್ಥಕೊಂಡು ಅದನ್ನು ಸಂಬಂಧಪಟ್ಟವ್ರ ಗಮನಕ್ಕೆ ತಂದು ಇವತ್ತಿನ ದಿವಸ ಅದನ್ನು ತಂದು ತಮಗೆ ತಲುಪಿಸ್ತಕ್ಕಂಥ ಒಂದು ಸೂಕ್ತವಾದಂಥ ವ್ಯವಸ್ಥೆಯನ್ನು ಮಾಡಿದಂಥ ಎಲ್ಲ ಸನ್ಮಿತ್ರರೇ, ಪ್ರಥಮವಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ ದರ್ಶನ್ ಅವರಿಗೆ ಅವರ ಹುಟ್ಟುಹಬ್ಬಕ್ಕೆ ಪೂರಕವಾಗಿ ದೇವರು
ದುರಸ್ತಿ ಝೀನ್ ಕೂಗ್ತಾವ್ ನೋಡು. ಝೀರ್.
ಆಯುಷ್ಯು ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಒಬ್ಬ ನಾಯಕ ನಟನಾಗಿ ಹೊರಹೊಮ್ಮಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ನಮ್ಮೆಲ್ಲರ ಅಭಿನಂದನೆಗಳನ್ನು ಹುಟ್ಟುಹಬ್ಬದ ಸಮಾರಂಭದಲ್ಲಿ ಅವರಿಗೆ ತಲುಪಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾತಕ್ಕೆ ಅಂದರೆ ದರ್ಶನ್ ಎಲ್ಲೋ ದೂರದಲ್ಲಿದ್ದಾರೆ, ಮಹೇಂದ್ರ ಸಿಂಗ್ ಅವರು ಎಲ್ಲೋ ದೂರದಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವರು ಎಲ್ಲೇ ಇರಲಿ, ಇವತ್ತಿನ ದಿವ ದಿವಸ ಅವರ ಹೆಸರಿನಲ್ಲಿ ಇಂಥದ್ದೊಂದು ಮಹತ್ ಕಾರ್ಯ ನಮ್ಮ ಶಾಲೆಯಲ್ಲಿ, ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೋಸ್ಕರ ನಡೀತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಒಂದು ಸರ್ ಮಾತಲ್ಲಿ ವಿದ್ಯೆ ಕಡಿಮೆ ಇರ್ಬೋದು, ಅಥವಾ ಮಾತಿನಲ್ಲಿ ಏನು ಕಂಡುಬಂತು ಅಂದರೆ, ಎಷ್ಟು ಅವರಿಗೆ ತೀವ್ರತರವಾದಂಥ ಸಾಮಾಜಿಕ ಕಳಕಳಿ ಇದೆ ಅಂತಕ್ಕಂಥದ್ದನ್ನು ಅವರು ತೋರಿಸ್ಕೊಟ್ರು. ಯಾಕೆಂದರೆ ಇವತ್ತು ಬನ್ನೂರು ಮೈಸೂರು ಆಚೆ ಇರ್ತಕ್ಕಂಥ ಸ್ಥಳ, ನಾವಿರ್ತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಒಂದು ಮೂಲೆಯಲ್ಲಿ. ಅವರನ್ನು ಅಲ್ಲಿಂದ ಇಲ್ಲಿಗೆ ಸೆಳೆದುಕೊಂಡು ಬಂದು ಇವತ್ತು ಈ ಒಂದು ಒಳ್ಳೆಯ ಕಾರ್ಯವನ್ನು ಅವ್ರ ಕಡೆಯಿಂದ ಮಾಡಿಸ್ತಕ್ಕಂಥ ಒಂದು ಅವಕಾಶ ನಮಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಅದು ಕೂಡ ಪರೀಕ್ಷೆಗೆ ಎಷ್ಟು ದಿವಸ ಉಳಿದಿದೆ?
ನಲವತ್ನಾಲ್ಕು.
Forty forty four days actually. ಇಂತಹ ಸಂದರ್ಭದಲ್ಲಿ ಮಕ್ಕಳ ಪರೀಕ್ಷೆಗೆ ಏನು ಅಗತ್ಯ ಇದೆ ಅಂತಕ್ಕಂಥದ್ದನ್ನು ಮನಗಂಡು, ಎಷ್ಟೋ ಸತಿ ನಾವು ಪರೀಕ್ಷೆಯಲ್ಲಿ ನೋಡಿರ್ತೀವಿ, ಅದು ವಿಶೇಷವಾಗಿ ಗಣಿತ ಪರೀಕ್ಷೆ ಬರೆಯುವಂಥ ಸಂದರ್ಭದಲ್ಲಿ ಒಂದು ಕಡೆ ಕಾಂಪಾಸ್ ಕೊಡು, ಸ್ಕೇಲ್ ಕೊಡು, ಡಿಗ್ರಿ ಕೊಡು, ಈ ಥರ ಮಕ್ಕಳು ಪರದಾಡ್ತಿರ್ತವೆ. ಅಂತಹ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಮಕ್ಕಳಿಗೆ ಏನು ಅಗತ್ಯತೆ ಇದೆ, ಎಷ್ಟೋ ಮಕ್ಕಳಿಗೆ, ಬಡ ಮಕ್ಕಳಿಗೆ ಬರೀಲಿಕ್ಕೆ ಪ್ಯಾಡ್ ಸೌಲಭ್ಯ ಕೂಡ ಇರಲ್ಲ, ಪರದಾಡ್ತಿರ್ತವೆ. ಅಂತಹ ಸಂದರ್ಭದಲ್ಲಿ ಉತ್ತಮವಾದಂತಹ ಗುಣಮಟ್ಟದ ಪ್ಯಾಡ್ಗಳನ್ನ ಜೊತೆಯಲ್ಲಿ ಗಣಿತದ ಜಾಮಿಟ್ರಿ ಬಾಕ್ಸ್ ಅನ್ನ ಕೂಡ ಇವತ್ತು ಅವರು ತಮ್ಮೆಲ್ಲರಿಗೂ ಕೂಡ ಕೊಡ್ತಿದ್ದಾರೆ. ನಿಜಕ್ಕೂ ಕೂಡ ಅವರ ಒಂದು ಕಾರ್ಯ ಏನಿದೆ ಅದು ಅಭಿನಂದನೀಯ ಹಾಗೂ ಅನುಕರಣೀಯ ಅಂತ ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇರ್ತಾರೆ. ಸೊ ನಿಮ್ಗೆ ನನ್ನ ಪ್ರೀತಿಯಿಂದ ಕೊಡ್ತಿರೋ ಹುಡುಗರು ಸರ್.
ಹಾಗೆ ಇಟ್ಕೊಳ್ಳಿ ಸರ್. ಇಲ್ಲಿ ಸರ್ ನಿಂತ್ಕೊಳ್ಳಿ. ನೋಡಿ, ಇಲ್ಲಿ ನೋಡಿ, ನೋಡಿ.
ಬನ್ನಿ, ಇದು ಸ್ವಲ್ಪ ಇದೆ ಬರ ಸ್ಟೂಡೆಂಟ್ ಒಬ್ಬರು ಬನ್ನಿ.
ಸ್ವಲ್ಪ ಹಿಂದಕ್ಕೆ ಹಾಕು.
ಅರುಣ್ ಇದು ಮಾಡಿ
ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ರೆಡಿ, ಸ್ಮೈಲ್. ಹಾಗೆ ಹಾಗೆ.
ಸರ್, ಬನ್ನಿ ನೀವು.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಬನ್ನಿ ಹತ್ರ ಬನ್ನಿ.
ಎಲ್ಲ ಫೋನ್ ಮಾಡಪ್ಪ ರಾಜಾ.
ಕವರ್ ಮಾಡಿ.
ನಮ್ಮ ಸತ್ಯ ಸರ್ ಕೂಡ ಗಣಿತ ಶಿಕ್ಷಕರು, ನಮಗೆ ಖುಷಿಯಾಗಿ ಇರ್ತಕ್ಕಂಥ ವಿಷಯ.
ಅಮ್ಮ, ಒಂದೊಂದು ಸ್ಟೂಡೆಂಟ್ ಬನ್ನಿ ಸರ್, ಒಬ್ಬೊಬ್ರಿಗೆ ಒಂದು ಒಂದು ಐದು ಜನ ಕೊಡಿ.
ಕಡೆಯಿಂದ ಇಂಡಿವಿಜುವಲ್ ಕೊಡ್ತಾ ಬನ್ನಿ.
ಅಲ್ಲ ಅಲ್ಲ, ಕೊಡಿ,
ಹೇಳಿ ಹೋಗಲ್ತೀನಿ, ಕವರ್ ಮಾಡ್ತಿದ್ದೀನಿ ಅಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕಡೆ ನೋಡಿ. ಓಕೆ
ಇದು ಯಾವ ಫೋನ್ಲೆ?
ಶ್ರೀ ಮಹೇಂದ್ರ ಸಿಂಗರ್ ಅವರಿಗೆ ಆ, ನಮ್ಮ ಶಾಲೆಯ ಪರವಾಗಿ ಹಾಗೆ ದರ್ಶನ್ ಅವರ ಪರವಾಗಿ ಒಂದು ಗೌರವಪೂರ್ವಕ ಅರ್ಪಣೆಯನ್ನು ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಹಾಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊ ಪರ್ಸನ್. ಇಲ್ಲಿ ನೋಡಿ ಸರ್.
ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಪೇಟೆ.
ಸರ್, ಹಂಗೆ ಇಟ್ಕೊಳ್ಳಿ. ಈ ಕಡೆ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.